ನಮಸ್ಕಾರ, ಪಿಂಕು ಪ್ರೇರಣ ಪಾಕಶಾಲೆಗೆ ಸ್ವಾಗತ. ನಾವೀಗ ರವೆ ಉಂಡೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸಣ್ಣ ರವೆನ ಒಂದು ಮುಕ್ಕಾಲು ಕಪ್ನಷ್ಟು ತಗೊಂಡು ಸ್ವಲ್ಪ ಅದನ್ನು ಹುರಿತಾ ಬನ್ನಿ. ಕಮ್ಮಿ ಉರಿ ಇಟ್ಕೊಂಡು ಅದು ಸೀದೋಗದೇ ಇರೋ ಹಾಗೆ ಹುರಿತಾ ಬನ್ನಿ. ನಂತರ ಒಂದು ಬಟ್ಲಿನಷ್ಟು ಕೊಬ್ಬರಿ ತುರಿನ ಹಾಕಿ ಅದನ್ನು ಕೂಡ ಹುರಿತಾ ಬನ್ನಿ. ಕೊಬ್ಬರಿ ತುರಿ ಹೊಂಬಣ್ಣಕ್ಕೆ ಬಂದರೆ ಸಾಕು, ಅಷ್ಟದನ್ನು ಹುರಿರಿ. ಇದನ್ನು ರವೆ ಹಾಕ್ಕೊಂಡಿರೋ ತಟ್ಟೆಗೆ ಹಾಕಿ ಬಿಸಿ ನೀರನ್ನ ಕಾಯೋದಕ್ಕೆ ಇಟ್ಕೊಳ್ಳಿ. ನಂತರ ಮುಕ್ಕಾಲು ಕಪ್ನಷ್ಟು ಸಕ್ಕರೆನ ರವೆ ಹಾಕಿರೋ ತಟ್ಟೆಗೆ ಹಾಕ್ಕೊಂಡು ಒಂದ್ಸಲ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ. ಹೀಗೆ ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಆಗೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ನಂತರ ನೀರನ್ನು ಕಾಯಿಸಿಟ್ಕೊಂಡಿರೋದನ್ನ ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ತಾ ಬರಬೇಕು. ಹದ ನೋಡಿ ನೋಡಿ ನೀರು ಹಾಕಿ ಕಲಿಸ್ತಾ ಬರಬೇಕು. ಈಗ ಈ ಹದ ಇದ್ದರೆ ಸಾಕು, ರವೆ ಉಂಡೆ ಕಟ್ಟೋದಕ್ಕೆ ಸುಲಭ ಆಗುತ್ತೆ. ಹೀಗೆ ರವೆ ಉಂಡೆನ ಕೈಯಲ್ಲೇ ನೀಟಾಗಿ ಕಟ್ತಾ ಬರಬೇಕು. ನೀವು ಕೂಡ ನಿಮ್ಮ ಮನೇಲಿ ಇದನ್ನು ಒಂದು ಸಲ ಮಾಡಿ ನೋಡಿ, ಇಷ್ಟ ಆದರೆ ಕಾಮೆಂಟ್ನಲ್ಲಿ ತಿಳಿಸಿ. ಈಗ ರುಚಿಯಾದ ಮತ್ತು ಸವಿಯಾದ ರವೆ ಉಂಡೆ ತಿನ್ನೋದಕ್ಕೆ ಸಿದ್ಧ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.